ಹಾಯ್ ಡಿಯರ್ ಫ್ರೆಂಡ್, ನಾನು ನಿಮ್ಮ ಪ್ರೀತಿಯ ಕಲೇಶ್. ಸೊ ಈ ಒಂದು ವಿಡಿಯೋದಲ್ಲಿ ಏನನ್ನು ಹೇಳಬೇಕು ಅಂತ ಬಂದಿದ್ದೀನಿ ಅಂದರೆ, ಸೊ ಸೆಕೆಂಡ್ ಚಾಪ್ಟರ್ಲಿರ್ತಕ್ಕಂತಹ ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಯನ್ನು ನಾನು ತೊಗೊಂಡು ಬಂದಿದ್ದೀನಿ. ಒಂದೇ ಪ್ರಶ್ನೆ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಏನು ಅಂತಂದರೆ, <clears throat> question ಏನು ಅಂತಂದರೆ, ಒಬ್ಬ ಅನುಭೋಗಿ ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾನೆ. ಬಾಳೆಹಣ್ಣಿನ ಬೆಲೆ 5 ರೂಪಾಯಿ, ಮಾವಿನ ಹಣ್ಣಿನ ಬೆಲೆ 10 ರು ಆದಾಗ, ಸೊ ಆಗಿದ್ದಾಗ ಮತ್ತು ಆದಾಯ, ಅವನ ಕಂಪ್ಲೀಟ್ ಆದಾಯ ಎಷ್ಟಾಗಿದೆ? 20 ರೂಪಾಯಿ ಆಗಿದೆ. ಸೊ ಈ ಕೆಳಗಿನವುಗಳಿಗೆ ಉತ್ತರಿಸಿ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೊಟ್ಟಿದ್ದಾರೆ. ಇದು 2024ರಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ, ಫಸ್ಟ್ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಂತಹ ಪ್ರಶ್ನೆ ಇದು. ಸೊ ಹಾಗಾಗಿ ಕೆಲವೊಂದು ಬುಕ್ಸಲ್ಲಿ ಏನು ಮಾಡಿದ್ದಾರೆ ಅಂದರೆ, ಅನುಭೋಗಿ ಆದಾಯ 40 ರೂಪಾಯಿ ಮಾಡಿದ್ದಾರೆ. ಕೆಲವೊಂದು ಬುಕ್ಕಲ್ಲಿ ಏನಾಗಿದೆ? 20 ರೂಪಾಯಿ ಇದೆ. ಸೊ 20 ರೂಪಾಯಿ ಈಗ ರೀಸೆಂಟಾಗಿ ಅಪ್ಡೇಟ್ ಆಗಿರೋಂಥ ಬುಕ್ಕಲ್ಲಿ ಸಿಗ್ತದೆ. ಸೊ ಇದು 2024ರಲ್ಲಿ ಕೊಟ್ಟಂತಹ ಪ್ರಶ್ನೆ ಇದು. ಸೊ ಹಾಗಾಗಿ ನಾನು ಈ ಒಂದು ಪ್ರಶ್ನೆ ತೊಗೊಂಡೆ ಡಿಸ್ಕಸ್ ಮಾಡ್ಲಿಕ್ಕೆ ತೊಗೊಂಡಿದ್ದೀನಿ. ಸೊ ಏನು ಅಂತಂದರೆ, ನೀವು ಮೇಯ್ನಾಗಿ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಈ ಪ್ರಶ್ನೆಯಲ್ಲಿ ಇಲ್ಲಿ ಆದಾಯವನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಏನು? ಆದಾಯವನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ಎಷ್ಟು ಕೊಟ್ಟಿದ್ದಾರೆ? ಇಲ್ಲ 20 ರೂಪಾಯಿ ಕೊಟ್ಟಿದ್ರೆ ಸೊ ಅದನ್ನು ನೋಡ್ಕೊಂಡು ಲೆಕ್ಕ ಮಾಡಬೇಕಾಗುತ್ತೆ. ಇಲ್ಲ 40 ರೂಪಾಯಿ ಕೊಟ್ಟಿದ್ರೆ ಅದನ್ನು ನೋಡ್ಕೊಂಡು ಲೆಕ್ಕ ಮಾಡಬೇಕಾಗುತ್ತೆ. 40 ರೂಪಾಯಿ ಕೊಟ್ಟಿದ್ರೆ ಆನ್ಸರ್ ಬೇರೆ ಆಗುತ್ತೆ ಇಲ್ಲಿ. ಸೊ ಹಾಗಾಗಿ ಫಸ್ಟ್ ನೀವು ಅವನ ಅನುಭೋಗಿ ಆದಾಯ ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದರೆ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಕೇಳಿರೋದು, ಬಾಳೆಹಣ್ಣನ್ನು ಅನುಭೋಗಿಸಬಹುದು. ಸೊ ಈಗ ಏನು ಮಾಡಬೇಕಾಗುತ್ತೆ ಅಂದರೆ, ಸೊ 20 ರೂಪಾಯಿ ಅವನ ಆದಾಯ ಇದ್ದಾಗ, ಸೊ ಬಾಳೆಹಣ್ಣಿನ ಬೆಲೆ ಎಷ್ಟು? 5 ರೂಪಾಯಿ ಇದೆ. ಸೊ ಈಗ ಏನು ಮಾಡಬೇಕಾಗುತ್ತೆ? 20ನ್ನು 5ರಿಂದ ಡಿವೈಡ್ ಮಾಡಿದ್ರೆ ನಿಮಗೆ ಉತ್ತರ ಸಿಗುತ್ತೆ. ಸೊ ಈ ರೀತಿ ನೀವೇನು ಮಾಡಬೇಕಾಗುತ್ತೆ? ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಎಷ್ಟಾಗುತ್ತೆ ಅಂದರೆ 4 ಬಾಳೆಹಣ್ಣುಗಳನ್ನು ಅನುಭವಿಸಬಹುದು. ಆ ವ್ಯಕ್ತಿ ಏನು ಮಾಡ್ಬೋದು? ಅವನ ಆದಾಯದಲ್ಲಿ 4 ಬಾಳೆಹಣ್ಣುಗಳನ್ನು ಅನುಭೋಗಿಸ್ಬೋದು. ಅದೇ ರೀತಿ ಎರಡನೇ ಪ್ರಶ್ನೆ ಏನು ಅಂತಂದರೆ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣುಗಳನ್ನು ಅನುಭೋಗಿಸಬಹುದು, ಮಾವಿನ ಹಣ್ಣನ್ನು ಅನುಭವಿಸಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲೇನಿದೆ? 20 ರೂಪಾಯಿ ಆದಾಯ. ಸೊ ಮಾವಿನ ಹಣ್ಣಿನ ಬೆಲೆ ಎಷ್ಟು? 10 ರೂಪಾಯಿ ಇದೆ. ಸೊ ಹಾಗಾಗಿ 20 ರೂಪಾಯಿನ 10 ರೂಪಾಯಿಂದ ಡಿವೈಡ್ ಮಾಡಿದ್ರೆ ನಮಗೆ ಉತ್ತರ ಸಿಗುತ್ತೆ. ಅಂದರೆ 2 ಮಾವಿನ ಹಣ್ಣುಗಳನ್ನು ಆ ವ್ಯಕ್ತಿ ಅನುಭೋಗಿಸ್ಬೋದಾಗಿರುತ್ತೆ. ಅದೇ ರೀತಿ ನೆಕ್ಸ್ಟ್ ಮುಂದೆ ನೋಡ್ದಂಗೆ, ಸೊ ಇನ್ನೂ 3 ಪ್ರಶ್ನೆ ಇದ್ದಾವೆ. ಏನು ಅಂತಂದರೆ, ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ? ಬಜೆಟ್ ರೇಖೆ ಇಳಿಜಾರು ನಿಮಗೆ ನಾನು ಬಜೆಟ್ ರೇಖೆ ಕ್ಲಾಸಲ್ಲಿ ಅಥವಾ ಬಜೆಟ್ ರೇಖೆ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಜೆಟ್ ರೇಖೆ ಹೇಗಿರುತ್ತೆ? ಈ ರೀತಿ ಇರುತ್ತೆ, ಈ ರೀತಿ ಇಳಿಜಾರಾಗಿರುತ್ತೆ. ಸೊ ಏನು ಉತ್ತರ ಇದಕ್ಕೆ? ಹೌದು, ಬಜೆಟ್ ರೇಖೆ ಏನಾಗಿರುತ್ತೆ? ಇಳಿಜಾರು ಕೆಳಮುಖವಾಗಿರುತ್ತೆ ಅನ್ನೋದನ್ನು ಬರಿಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ, ನೆಕ್ಸ್ಟ್ ಕ್ವಶನು, ಸೊ ಬಜೆಟ್ ರೇಖೆ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತದೆ. ಹೌದು, ನೋಡಿ, ಬಜೆಟ್ ರೇಖೆ ಈ ರೀತಿ ಇರೋದ್ರಿಂದ ಈ ಬಜೆಟ್ ರೇಖೆ ಮೇಲೆ ಬರ್ತಕ್ಕಂಥ ಎಲ್ಲ ಸಂಯೋಜನೆಗಳು ಏನಾಗಿರುತ್ತೆ? ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಸೊ ಏನಂತ ಬರಬೇಕು? ಹೌದು ಹೌದು, ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತದೆ ಅಂತ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್, ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಸೊ ಮಾವಿನ ಹಣ್ಣನ್ನು ಬಿಟ್ಟುಕೊಡಬೇಕಾಗುತ್ತದೆ. ಇದು ಸರಿಯೇ? ಬಿಟ್ಟುಕೊಡಬೇಕಾಗುತ್ತದೆ, ಸರಿ. ಹೌದು, ಒಂದನ್ನು ಹೆಚ್ಚುವರಿ ಪಡಿಬೇಕು ಅಂದರೆ ಮತ್ತೊಂದನ್ನು ಬಿಡಬೇಕು. ಯಾಕೆಂದರೆ ನಮ್ಮಲ್ಲಿ ಆದಾಯ ಲಿಮಿಟ್ ಆಗಿದೆ. ಸೊ ಇನ್ನೂ ಜಾಸ್ತಿ ಇದ್ದರೆ ಬೇಕಾದ್ರೆ ಇನ್ನೊಂದು ವಸ್ತುವನ್ನು ತ್ಯಾಗ ಮಾಡದೇ ಮತ್ತೊಂದು ವಸ್ತುವನ್ನು ಪಡಿಬೋದಿತ್ತು. ಬಟ್ ಆದಾಯ ಇರೋದೆಷ್ಟು? 20 ರೂಪಾಯಿ ಲಿಮಿಟ್ ಆಗಿದೆ. ಹಾಗಾಗಿ ನಾವು ಒಂದು ಹೆಚ್ಚುವರಿ ಮಾವಿನ ಹಣ್ಣನ್ನು ಬಾಳೆಹಣ್ಣನ್ನು ಪಡಿಬೇಕು ಅಂತಂದರೆ, ಒಂದು ಹೆಚ್ಚುವರಿ ಬಾಳೆಹಣ್ಣನ್ನು ಪಡಿಬೇಕು ಅಂತಂದರೆ ಮತ್ತೊಂದು ಏನು ಮಾವಿನ ಹಣ್ಣನ್ನು ಬಿಟ್ಟುಕೊಡಲೇಬೇಕಾಗುತ್ತೆ. ಹಾಗಾಗಿ ಏನು ಹೌದು, ಒಂದು ಹೆಚ್ಚುವರಿ ಪಡಿಬೇಕು ಅಂದರೆ ಬಿಟ್ಕೊಡ್ಬೇಕಾಗುತ್ತೆ. ಹೌದು, ಇದು ಸರಿ ಅಂತ ಬರೀಬೇಕಾಗುತ್ತೆ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ನೀವು ಬೇಕಾದರೆ ಇದನ್ನು ಏನು ತ್ರಿಬಲ್ ಸ್ಟಾರ್ ಹಾಕಿ ಇಟ್ಕೊಳ್ಳಿ. ಏನು ತ್ರಿಬಲ್ ಸ್ಟಾರ್ ಹಾಕಿ ಇಟ್ಕೋಬೋದು. ಏಕೆಂದರೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನಿಮ್ಗೆ ಎಲ್ಲ ಎಕ್ಸಾಮ್ಗೆ ಬರುತ್ತೆ. ಫಸ್ಟ್ ಟೆಸ್ಟಿಗೆ ಬರುತ್ತೆ, ಅದಾದಮೇಲೆ ಮಿಡ್ ಟರ್ಮಿಗೆ ಬರುತ್ತೆ, ಪ್ರಿಪ್ರೇಟ್ರಿಗೆ ಬರುತ್ತೆ, ಅದಾದಮೇಲೆ ಮತ್ತು ಆ್ಯನ್ಯುವಲ್ ಎಕ್ಸಾಮ್ ಕೂಡ ಬರುತ್ತೆ. ಸೊ ಸೆಕೆಂಡ್ ಚಾಪ್ಟ್ರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನು ಅದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ಸೊ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ನಿಮ್ಮ ಕ್ಲಾಸ್ಮೇಟ್ಸು ಅಥವಾ ಯಾರು PUC ಓದ್ತಾ ಇರ್ತಾರೆ ನಿಮ್ಮ ಫ್ರೆಂಡ್ಸ್ಗಳು, ಅವರಿಗೆಲ್ಲ ಶೇರ್ ಮಾಡಿ. ಏಕೆಂದರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಎಕ್ಸಾಮ್ ಟೈಮ್ಸಲ್ಲೆಲ್ಲ. ಸೊ ಈಗಲೂ ಕೂಡ ನೀವು ನೋಡಿದ್ರೆ ಇನ್ನೂ ಡೀಪಾಗಿ ಅರ್ಥ ಆಗುತ್ತೆ. ಏಕೆಂದರೆ ನಾನು ಹಿಂದೆ ನಿಮಗೆ ಬಜೆಟ್ ಕ್ಲಾಸು, ಬಜೆಟ್ ರೇಖೆ, ಇಳಿಮುಖ ಇಳಿಜಾರು, ಸೊ ಅದೆಲ್ಲ ನಾನು ಕೆಳಮುಖ ಇಳಿಜಾರು ಅದರದ್ದೆಲ್ಲ ಸಪ್ರೇಟ್ ಕ್ಲಾಸಸ್ ಮಾಡಿದ್ದೀನಿ. ಹಾಗೆ ಅವನು ಕೂಡ ನೋಡ್ಕೊಳ್ಳಿ. ಸೊ ಹಾಗಾಗಿ ಇದೆಲ್ಲ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಾಯಿದ್ದಾರೆ ಎಲ್ಲರೂ ಕೂಡ thanks ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ.